ಒಂದು ಲೋಟ ನೀರಿಗೆ ಟಾಯ್ಲೆಟ್ ಕ್ಲೀನರನ್ನು ಹಾಕಿ ನೋಡಿ, ನಿಮ್ಮೆಲ್ಲ ಕೆಲಸಗಳು ಅತ್ಯಂತ ಸುಲಭ ಆಗುತ್ತೆ. ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ Shrimati tips ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಶ್ರೀಮತಿಯರಿಗೆ ಉಪಯೋಗವಾಗುವಂತಹ ಟಿಪ್ಸ್ಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಬನ್ನಿ ಈ ವಿಡಿಯೋನ ಕೊನೆ ತನಕ ನೋಡಿ. ತೆಂಗಿನಕಾಯಿಯನ್ನು ತುರಿಯೋದಕ್ಕೆ ಈಳಿಗೆ ಮಣೆನೇ ಬೇಕು ಅಥವಾ ಕಾಯಿಯನ್ನು ತುರಿಯುವಂಥ ಸಲಕರಣೆಗಳೇ ಬೇಕು ಅಂತ ಏನೂ ಇಲ್ಲ. ಒಂದೇ ಒಂದು ಈ ಥರ ಮ್ಯಾಗಿ ಸ್ಪೂನ್ ಅಥವಾ ಫೋರ್ಕ್ ಸ್ಪೂನ್ ಇದ್ದರೆ ಸಾಕು. ಈಸಿಯಾಗಿ ಒಂದು ಐದು ನಿಮಿಷದಲ್ಲಿ ನೋಡಿ ಕಾಯಿಯನ್ನು ಎಷ್ಟು ಸುಲಭವಾಗಿ ತುರ್ಕೋಬಹುದು. ಹೊಸದಾಗಿ ಸಂಸಾರವನ್ನು ಶುರು ಮಾಡಿದ್ದೀವಿ, ನಮ್ಮ ಮನೆಯಲ್ಲಿ ಪಾತ್ರೆ ಸಾಮಾನುಗಳಿಲ್ಲ, ಮನೆಗೆ ನೆಂಟರು ಬರ್ತಿದ್ದಾರೆ, ಅಡುಗೆ ಮಾಡಬೇಕು, ಕಾಯಿಯನ್ನು ಯಾವ ಥರ ತುರ್ಕೊಳ್ಳೋದು ಅಂಥೇಳಿ ಚಿಂತೆ ಮಾಡೋಕ್ಕೆ ಹೋಗಬೇಡಿ ಶ್ರೀಮತಿಯರೇ. ಈ ಥರ ನಿಮ್ಮ ಮನೇಲಿ ಒಂದು ಫೋರ್ಕ್ ಸ್ಪೂನ್ ಇದ್ದರೆ ಅದನ್ನು ಬಳಸಿ ಒಂದು ಐದು ನಿಮಿಷದಲ್ಲಿ ಸುಲಭವಾಗಿ ನೀವು ಈಳಿಗೆ ಮಣೆನ ಬಳಸಿ ಅಥವಾ ಕಾಯಿ ತುರಿಯೋದನ್ನು ಬಳಸಿ ಯಾವ ಥರ ತೆಂಗಿನಕಾಯಿಯನ್ನು ತುರ್ಕೊಳ್ತೀರೋ ಆ ರೀತಿ ಒಂದೇ ಒಂದು ಸ್ಪೂನ್ ಈ ಥರ ಫೋರ್ಕ್ ಸ್ಪೂನನ್ನು ಬಳಸಿ ಸುಲಭವಾಗಿ ಈ ಒಂದು ವಿಧಾನದಲ್ಲಿ ನೋಡಿ ತೆಂಗಿನಕಾಯಿಯನ್ನು ತುಂಬಾ ಚೆನ್ನಾಗಿ ತುರ್ಕೋಬಹುದು. ನೋಡಿ ಐದು ನಿಮಿಷದಲ್ಲಿ ಎಷ್ಟು ಬೇಗ ಅಂದರೆ ಬೇಗ ತೆಂಗಿನಕಾಯಿಯನ್ನು ತುರಿದಿದ್ದು ಆಗಿದೆ. ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಕಾಯಿ ತುರಿ ಬಂದಿದೆ ಅಂಥೇಳಿ. ಈ ಟಿಪ್ ಇಷ್ಟ ಆದವರು ಲೈಕ್ ಮಾಡೋದನ್ನು ಮರೀಲೇಬೇಡಿ. Thank you so much. ಈಗ ನೆಕ್ಸ್ಟ್ ಟಿಪ್ಪನ್ನು ನೋಡೋಣ ಬನ್ನಿ. ಒಂದು ಗಾಜಿನ ಲೋಟ ನೀವು ಬಳಸದೇ ಇರೋವಂಥದ್ದು ಅಥವಾ ಒಂದು ಈ ರೀತಿ ಪ್ಲಾಸ್ಟಿಕ್ ಬಾಟಲ್ನಲ್ಲಿ ಕಟ್ ಮಾಡ್ಕೊಂಡಿರೋವಂಥ ಒಂದು ಜಾರನ್ನು ಇಟ್ಕೊಳ್ಳಿ. ಅದರೊಳಗೆ ಒಂದು ಲೋಟ ಆಗೋಷ್ಟು ನೀರನ್ನು ಹಾಕಿ, ಒಂದು ಸ್ಪೂನ್ ಆಗೋಷ್ಟು ಪುಡಿ ಉಪ್ಪನ್ನು ಹಾಕಿ, ಅರ್ಧ ಸ್ಪೂನ್ ಆಗುವಷ್ಟು ಅಡಿಗೆ ಸೋಡವನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ಒಂದು ಅರ್ಧ ಲೋಟ ಆಗುವಷ್ಟು ವಿನೆಗರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಿಮ್ಮ ಮನೆಯಲ್ಲಿ ಬಳಸುವಂಥ ಟಾಯ್ಲೆಟ್ ಕ್ಲೀನರ್ ಯಾವುದಾದ್ರೂ ಆಗಿರ್ಬೋದು, ಹಾರ್ಪಿಕ್ ಆಗಿರ್ಬೋದು ಅಥವಾ ಡೊಮೆಕ್ಸ್ ಆಗಿರ್ಬೋದು, ನಿಮ್ಮ ಮನೇಲಿ ಯಾವುದಿದೆ ಆ ಒಂದು ಪ್ರಾಡಕ್ಟನ್ನು ಬಳಸ್ಕೊಳ್ಬಹುದು ನೀವು ಇದಕ್ಕೆ ಟಾಯ್ಲೆಟ್ ಕ್ಲೀನರ್ನ. ಸೊ ಸ್ವಲ್ಪ ಮಟ್ಟಿಗೆ ಒಂದು ಸ್ವಲ್ಪ ನೋಡಿದ್ರಲ್ಲ ಇಲ್ಲಿ ಅಂದಾಜಿನ ಮೇಲೆ ಒಂದು ಸ್ವಲ್ಪವನ್ನು ಹಾಕ್ಕೊಳ್ಳಿ. ನೆಕ್ಸ್ಟ್ ಇದನ್ನು ಸ್ವಲ್ಪ ಹೊತ್ತು ಹಾಗೆ ಬಿಡಿ. ತದನಂತರ ಇದನ್ನು ಜಸ್ಟ್ ಹೀಗೆ ಮಿಕ್ಸ್ ಮಾಡಬೇಕು. ಜಾಸ್ತಿ ಜೋರಾಗಿ ಮಿಕ್ಸ್ ಮಾಡೋಕ್ಕೋದ್ರೆ ಎಲ್ಲ ಹೊರಗೆ ಚೆಲ್ಲುತ್ತೆ. ಇವಾಗ ನೋಡಿ ಒಂದು ಬೌಲಿಗೆ ಸ್ವಲ್ಪ ತಯಾರಿಸ್ಕೊಂಡಿರೋಂಥ ಲಿಕ್ವಿಡನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಈ ರೀತಿ ಸ್ಪ್ರೇ ಬಾಟಲ್ ನಿಮ್ಮಲ್ಲಿದೆ ಅಂತಂದರೆ ಸ್ಪ್ರೇ ಬಾಟಲ್ಗೆ ಈ ಲಿಕ್ವಿಡನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ನೋಡಿ ಈ ಲಿಕ್ವಿಡನ್ನು ಈಗ ಸ್ಪ್ರೇ ಬಾಟಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಕ್ಯಾಪನ್ನು ಹಾಕ್ಕೊಂಡು ನೋಡಿ ಇದನ್ನು ಯಾವ ಥರ ಬಳಸೋದು ನೋಡೋಣ ಬನ್ನಿ, ಯಾವೆಲ್ಲ ಕೆಲಸಕ್ಕೆ ಈ ಲಿಕ್ವಿಡ್ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳಿ. ಮೊದಲನೇದಾಗಿ ನಾವು ಅಡುಗೆ ಮಾಡುವಂಥ ಸ್ಟವ್ ಆದಷ್ಟು ಬೇಗ ಈ ಥರ ಬರ್ನಲ್ಸ್ ಎಲ್ಲ ತುಂಬಾ ಕೊಳಕಾಗ್ಬಿಡುತ್ತೆ, ಕಪ್ಪಗೆ ಕಾಣ್ತಾ ಇರುತ್ತೆ. ಆ ರೀತಿ ಇದ್ದಾಗ ಈ ಒಂದು ಲಿಕ್ವಿಡ್ನ ಒಳಗೆ ಹಾಕಿ ಒಂದು ಅರ್ಧ ಗಂಟೆಗಳ ಕಾಲ ಹಾಗೇನೆ ಬಿಟ್ಬಿಡಿ. ಅರ್ಧ ಗಂಟೆ ಇದು ಚೆನ್ನಾಗಿ ಆ ನೀರಿನಲ್ಲೇ, ಆ ಲಿಕ್ವಿಡ್ನಲ್ಲೇ ಇರಬೇಕು. ತದನಂತರ ಇದನ್ನು ಹೊರಗೆ ತೆಗೆದು ಈಗ ಇನ್ನೊಂದು ಬರ್ನಲ್ ಏನಿದೆ ಇದನ್ನು ಈ ರೀತಿ ಆ ಒಂದು ಬೌಲ್ ಒಳಗಡೆ ಹಾಕಿ ಮೇಲೆ ಸ್ವಲ್ಪ ಬೇಕಿದ್ರೆ ಸ್ಪ್ರೇ ಮಾಡ್ಕೋಬಹುದು. ಇವಾಗ ಇದನ್ನು ಪಕ್ಕದಲ್ಲಿಟ್ಟು ಇವಾಗ ಇದನ್ನು ನಾನು ಒಂದು ಸ್ಟೀಲ್ ಸ್ಕ್ರಬ್ಬರ್ ತಗೊಂಡು ಉಜ್ಕೊಳ್ತಾ ಇದ್ದೀನಿ. ಜಸ್ಟ್ ಹೀಗೆ ಒಂದು ಎರಡು ನಿಮಿಷ ಉಜ್ಜಿದ್ರೆ ಸಾಕು. ನೋಡ್ತಿದ್ದೀರಲ್ಲ, ಆಲ್ರೆಡಿ ಶೈನ್ ಬರ್ತಾ ಇದೆ. ಅದು ಎಷ್ಟು ಕಪ್ಪು ಕೊಳಕಾಗಿತ್ತು, ಸೊ ಇವಾಗ ಎಷ್ಟು ಶೈನ್ ಬರ್ತಾ ಇದೆ. ಸೊ ನೀವೇ ನೋಡ್ಬೋದು. ಒಳಗಡೆ ಅಂತೂ ನೋಡಿ ಕಲರೆಲ್ಲ ಫುಲ್ಲು ಬದಲಾಗಿದೆ. ನೀವೆಷ್ಟು ಹೊತ್ತು ನೆನೆ ಹಾಕಿಡ್ತೀರಾ ಅಷ್ಟು ಬೇಗ ಇದು ನೋಡಿ ಈ ಥರ ಕೊಳೆ ಅನ್ನೋದು ಹೊರಗಡೆ ಹೇಗೆ ಬಂದಿದೆ ಅಂತೇಳಿ. ಸೊ ನೋಡ್ತಿದ್ದೀರಲ್ಲ. ಸೊ ಇವಾಗ ನೋಡಿ ಬರ್ನಲ್ಲಿ ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನಾಗಿದೆ, ಪಳ ಪಳ ಹೊಳಿತಾ ಇದೆ. ಇವಾಗ ಮತ್ತೊಂದನ್ನು ಕೂಡ ತೊಗೊಂಡಿದ್ದೀನಿ, ಅದನ್ನು ಕೂಡ ಇದೇ ಒಂದು ಮೆಥಡಲ್ಲಿ ಈ ಥರ ಒಂದು ಸ್ಟೀಲ್ ಸ್ಕ್ರಬ್ಬರ್ನ ತೊಗೊಂಡು ಜಸ್ಟ್ ಹೀಗೆ ಹೀಗೆ ಉಜ್ಕೊಂಡ್ರೆ ನೋಡ್ತಿದ್ದೀರಲ್ಲ ವೀಕ್ಷಕರೇ, ಎಷ್ಟು ಕೊಳೆ ಬರ್ತಾ ಇದೆ ನೋಡಿ ಕಪ್ಪಕ್ಕೆ. ಸೊ ನಮಗೂ ಕೂಡ ನೋಡೋಕ್ಕೆ ಚೆನ್ನಾಗಿ ಕಾಣಲ್ಲ. ಸೊ ಈ ಥರ ಉಜ್ಕೊಂಡ್ಮೇಲೆ ನೋಡಿ ರಿಸಲ್ಟ್ ಬಿಫೋರ್ ಆಫ್ಟರ್ ಹೇಗಿದೆ ನೀವೇ ನೋಡಿ. ಅಡುಗೆ ಮನೆ ಯೂಸ್ ಆಗುವಂಥ ಟಿಪ್ಪನ್ನು ಶೇರ್ ಮಾಡಿದೆ. ಈಗ ಟಾಯ್ಲೆಟ್ನಲ್ಲಿ, ಬಾತ್ರೂಮಲ್ಲಿ ನಾವು ಬಳಸುವಂಥ ಬಕೆಟ್ಗಳು, ಅದರಲ್ಲೂ ಈ ಉಪ್ಪಿನ ನೀರು ಇದ್ಬಿಟ್ರೆ ಆದಷ್ಟು ಬೇಗ ಈ ಥರ ಬಿಳಿ ಬಿಳಿ ಆಗಿಬಿಡುತ್ತೆ, ಸಾಲ್ಟ್ ವಾಟರ್ ಜಾಸ್ತಿ ಉಪ್ಪಿನಂಶ ಇದ್ದರೆ. ಸೊ ಇವಾಗ ಈ ಲಿಕ್ವಿಡ್ ಏನು ಉಳಿದಿತ್ತು ನೋಡಿ, ಆ ಲಿಕ್ವಿಡನ್ನು ಒಳಗಡೆ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಒಂದು ಸ್ಕ್ರಬ್ಬರನ್ನು ತಗೊಂಡು ಕ್ಲೀನಾಗಿ ಉಜ್ಕೊಳ್ತೀನಿ. ಈ ಲಿಕ್ವಿಡ್ನ ಹಾಕಿ ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟರು ಕೂಡ ಒಳ್ಳೆಯದೇ, ಕ್ಲೀನಾಗಿ ಅದು ನೆನೆದಷ್ಟು ಕೊಳೆ ಎಲ್ಲ ಬೇಗ ಬಿಡುತ್ತೆ. ನೋಡಿ ಈಗ ಒಂದು ಸ್ಕ್ರಬ್ಬರ್ನ ತಗೊಂಡು ಈ ಥರ ಕ್ಲೀನಾಗಿ ಉಜ್ಕೊಳ್ತಾ ಇದ್ದೀನಿ. ಸೊ ಹೆಚ್ಚು ಕಷ್ಟಪಡೋ ಅಗತ್ಯನೇ ಇಲ್ಲ ಶ್ರೀಮತಿಯರು, ಸುಲಭವಾಗಿ ಈ ಲಿಕ್ವಿಡನ್ನು ಬಳಸಿ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬಹುದು. ನಿಮ್ಮ ಕೈಗೇನಾದ್ರು ಅಲರ್ಜಿ ಆ ಥರ ಎಲ್ಲ ಆಗುತ್ತೆ, ತುಂಬ ಸೆನ್ಸಿಟಿವ್ ನಿಮ್ಮ ಸ್ಕಿನ್ನು ಅಂತಂದರೆ ನೀವು ಗ್ಲೌಸ್ನ ಬಳಸಿ ಈ ಕೆಲಸವನ್ನು ಮಾಡ್ಕೊಳ್ಬಹುದು. ಸೊ ನೋಡಿ ಈಗ ಕ್ಲೀನಾಗಿ ಈ ಥರ ಉಜ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಆ ಉಪ್ಪಿನ ಬಿಳಿ ಬಿಳಿ ಕಟ್ಟಿರೋಂಥ ಕರೆಗಳೆಲ್ಲ ಹೋಗ್ತಾ ಇದೆ ಅಂದರೆ ನನಗೆ ತುಂಬಾ ಖುಷಿ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿ ವರ್ಕ್ ಆಗ್ತಿದೆ ಈ ಒಂದು ಲಿಕ್ವಿಡ್. ಒಳಗಡೆ ಭಾಗ ಎಲ್ಲ ಈಗ ಕ್ಲೀನ್ ಮಾಡಿದ್ದಾಯಿತು. ಈಗ ಹೊರಗಡೆ ಈ ಸ್ಪ್ರೇ ಬಾಟಲ್ನಲ್ಲಿರುವಂಥ ಲಿಕ್ವಿಡನ್ನು ಹೊರಗಡೆ ಎಲ್ಲ ಈ ಥರ ನಿಧಾನಕ್ಕೆ ಸ್ಪ್ರೇ ಮಾಡ್ಕೊಳ್ತಾ ಇದ್ದೀನಿ. ಸೊ ಬಕೆಟ್ ಫುಲ್ಲು ಎಲ್ಲ ಕಡೆ ಸ್ಪ್ರೇ ಮಾಡಿ ಒಂದೆರಡು ನಿಮಿಷಗಳ ಕಾಲ ಹಾಗೇ ಬಿಟ್ಟರೆ ಸೊ ಕರೆ ಎಲ್ಲ ಸುಲಭವಾಗಿ ಬಿಟ್ಕೊಳ್ಳುತ್ತೆ, ನಮಗೆ ಬಕೆಟ್ ಉಜ್ಜೋದಕ್ಕೂ ಕೂಡ ಸುಲಭ ಆಗುತ್ತೆ. ನೋಡಿ ಇವಾಗ ಸ್ಕ್ರಬ್ಬರ್ನ ತಗೊಂಡು ಈ ಥರ ಉಜ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಆ ಕರೆ ಕಟ್ಟಿರೋದೆಲ್ಲ ಬಿಡ್ತಾ ಇದೆ, ನೀವೇ ನೋಡ್ತಾ ಇರ್ಬೋದು, ಇಲ್ಲಿ ಉಜ್ತಾನೆ ಗೊತ್ತಾಗ್ತಾ ಇದೆ. ಸೊ ಈ ಬಕೆಟ್ ಬಾಟಮಲ್ಲೂ ಕೂಡ ಕೆಳಗಡೆ ಕೂಡ ಈ ಥರ ಉಜ್ಕೊಳ್ತಾ ಇದ್ದೀನಿ. ಸೊ ಕ್ಲೀನಾಗಿ ಕರೆ ಎಲ್ಲ ಬಿಡ್ತಾ ಇದೆ. ಇವಾಗ ನೋಡಿ ನೀರಾಕಿ ವಾಶ್ ಮಾಡ್ತಾ ಇದ್ದೀನಿ. ಹೊಸ ಬಕೆಟ್ ಆಗೋಗ್ಬಿಡ್ತು. ನಮ್ಮ ಬಕೆಟ್ ಬಿಫೋರ್ ಹೇಗಿತ್ತು, ಆಫ್ಟರ್ ಹೇಗಿದೆ ಅಂತೇಳಿ ನೀವೇ ಇಲ್ಲಿ ನೋಡಬಹುದು. ನಿಮಗೆ ಈ ಎಲ್ಲ ಟಿಪ್ಸ್ಗಳು ಇಷ್ಟ ಆಗ್ತಿದ್ರೆ ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನೋಡಿ ಬಕೆಟ್ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ. ವಾಶ್ರೂಮಲ್ಲಿ ನೋಡಿ ಈ ಥರ ನೀರು ಹೋಗುವಂಥ ಜಾಗಗಳಲ್ಲಿ ಕೊಳಕಾಗಿ ಕಾಣಿಸ್ತಾ ಇರುತ್ತೆ. ಇದಕ್ಕೂ ಕೂಡ ನಾವು ತಯಾರಿಸ್ಕೊಂಡಿರುವಂಥ ಲಿಕ್ವಿಡನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ. ಈ ಥರ ಕ್ಲೀನಾಗಿ ಸ್ಪ್ರೇ ಮಾಡ್ಕೋಬೇಕು ಎಲ್ಲ ಕಡೆ. ಈ ಥರ ಸ್ಪ್ರೇ ಮಾಡಿಕೊಂಡು ತದನಂತರ ನೋಡಿ ಅದೇನಾದರೂ ಕೊಳಕಾಗಿ ಕಾಣ್ತಿದೆ ಅಂತಂದರೆ ಸ್ಪ್ರೇ ಮಾಡಿ ಒಂದೆರಡು ನಿಮಿಷಗಳ ಕಾಲ ಹಾಗೆ ಬಿಟ್ಟು ನಂತರ ಒಂದು ಬ್ರಷ್ ತೊಗೊಂಡು ಜಸ್ಟ್ ಹೀಗೆ ಉಜ್ಜಿದ್ರೆ ಆಯಿತು. ಸೊ ಉಜ್ಜಿಬಿಟ್ಟು ನೋಡಿ ಇಲ್ಲಿ ನಾನು ನೀರನ್ನು ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂಥೇಳಿ ನೋಡ್ತಾ ಇರ್ಬೋದು ನೀವೇ ಇಲ್ಲಿ. ಬಿಫೋರ್ ಆಫ್ಟರ್ ನೀವೇ ನೋಡಿ ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ಮನೇಲಿ ಇರೋಂಥ ಬೆಳ್ಳಿ ಬಳೆಗಳು, ಮಕ್ಕಳಿಗೆ ಹಾಕುವಂಥ ಬಳೆಗಳು ಕಪ್ಪಾಗಿದ್ದರೆ ಕೋಲ್ಗೇಟ್ ಟೂತ್ಪೇಸ್ಟ್ ಜೊತೆಗೆ, ಟೂತ್ಪೇಸ್ಟ್ ನೀವು ಬಳಸುವಂಥ ಯಾವುದೇ ಒಂದು ಟೂತ್ಪೇಸ್ಟ್ ಜೊತೆಗೆ ಸ್ವಲ್ಪ ಅಡುಗೆ ಸೋಡಾನ ಮಿಕ್ಸ್ ಮಾಡಿ ಬ್ರಷ್ನಲ್ಲಿ ಉಜ್ಕೊಳ್ಳಿ. ನೋಡಿ ಈ ಥರ ಬೆಳ್ಳಿ ಸಾಮಾನುಗಳು ಹೊಸದು ಅನ್ನೋ ಥರ ಪಳ ಪಳ ಅಂತೇಳಿ ಹೊಳೆಯುತ್ತೆ. ನಿಮಗೆ ಈ ಎಲ್ಲ ಟಿಪ್ಸ್ಗಳು ಇಷ್ಟ ಆಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆನೂ ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಬರ್ತೀನಿ. ಧನ್ಯವಾದಗಳು.